ಪ್ರಖ್ಯಾತ ಕ್ಯಾನ್ಸರ್ ಆಸ್ಪತ್ರೆಯೊಂದು ಸರಿಯಾದ ಗುಣಮಟ್ಟದ ಆಸ್ ಔಷಧಿಗಳನ್ನು ಕೊಡ್ತಾ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕ್ಲಿನಿಕಲ್ ಟ್ರಯಲ್ ಹಗರಣ ಕೇಳಿಬಂದಿತ್ತು. ಈ ವಿಚಾರವಾಗಿ H C G cancer ಆಸ್ಪತ್ರೆ ವಿರುದ್ಧ ಇಂದಿನಿಂದ ತನಿಖೆ ಆರಂಭ ಆಗ್ತಾ ಇರುವಂಥದ್ದು, ಚುರುಕುಗೊಳ್ತಾ ಇರುವಂಥದ್ದು. ಪ್ರಖ್ಯಾತ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಕ್ಲಿನಿಕಲ್ ಟ್ರಯಲ್ ಹಗರಣಕ್ಕೆ ಸಂಬಂಧಪಟ್ಟಂತೆ H C G cancer ಆಸ್ಪತ್ರೆ ವಿರುದ್ಧ ಇಂದಿನಿಂದ ತನಿಖೆ ಚುರುಕುಗೊಳ್ತಾ ಇದೆ. ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆಯಿಂದ ತನಿಖೆ ಆಗ್ತಾ ಇದೆ. ಟ್ರಯಲ್ ಹಗರಣ ಬೃಹತ್ ಬಿರುಗಾಳಿ ಎದ್ದ ಹಿನ್ನೆಲೆ ತನಿಖೆ ಮಾಡ್ತಾ ಇರುವಂಥದ್ದು. ವಿವಿಧ ಗಂಭೀರ ಆರೋಪ ಹೊತ್ತಿರುವಂತಹ H C G cancer ಆಸ್ಪತ್ರೆ, ಹೀಗಾಗಿ ಇಂದಿನಿಂದ ಪ್ರಖ್ಯಾತ ಆಸ್ಪತ್ರೆಯಲ್ಲಿ ತನಿಖೆ ಆರಂಭ ಆಗ್ತಾ ಇದೆ. ಪ್ರಖ್ಯಾತ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಕ್ಲಿನಿಕಲ್ ಟ್ರಯಲ್ ಹಗರಣ, H C G cancer ಆಸ್ಪತ್ರೆ ವಿರುದ್ಧ ಇಂದಿನಿಂದ ತನಿಖೆ ಚುರುಕುಗೊಳ್ತಾ ಇದೆ. ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆಯಿಂದ ತನಿಖೆ ಮಾಡಲಾಗ್ತಾ ಇದೆ. ಟ್ರಯಲ್ ಹಗರಣ ಬೃಹತ್ ಬಿರುಗಾಳಿ ರೀತಿ ಎದ್ದೇಳಿದಂಥ ಹಿನ್ನೆಲೆ ತನಿಖೆ ಮಾಡ್ತಾ ಇರುವಂಥದ್ದು. ಬೇಕಾದಷ್ಟು ಗಂಭೀರ ಆರೋಪಗಳಿದೆ H C G cancer ಆಸ್ಪತ್ರೆ ಮೇಲೆ. ಹೀಗಾಗಿ ಪ್ರಖ್ಯಾತ ಆಸ್ಪತ್ರೆಯಲ್ಲಿ ಇಂದಿನಿಂದ ತನಿಖೆ ಆರಂಭ ಆಗ್ತಾ ಇರುವಂಥದ್ದು. ಕ್ಲಿನಿಕಲ್ ಟ್ರಯಲ್ ಹಗರಣ, ಪ್ರಖ್ಯಾತ ಕ್ಯಾನ್ಸರ್ ಹಾಸ್ಪಿಟಲ್ ಆದಂತಹ H C G H C G cancer ಆಸ್ಪತ್ರೆ ಮೇಲೆ ಬೇಕಾದಷ್ಟು ಬೇರೆ ಬೇರೆ ರೀತಿಯಾದಂತಹ ಗಂಭೀರ ಆರೋಪಗಳು ಬಂತು. ಕ್ಲಿನಿಕಲ್ ಟ್ರಯಲ್ ಹಗರಣ ನಡೀತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ಈ ಒಂದು ಹಗರಣ ಬಿರುಗಾಳಿ ರೀತಿ ಎದ್ದೇಳಿದಂಥ ಹಿನ್ನೆಲೆ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ಚುರುಕು ಚುರುಕಾಗಿರುವಂಥದ್ದು, ತನಿಖೆ ಆರಂಭ ಮಾಡಿರುವಂಥದ್ದು. ಬೇಕಾದಷ್ಟು ಆರೋಪ ಬರ್ತಾ ಇದೆ, ಗುಣಮಟ್ಟದ ಔಷಧಿ ಕೊಡ್ತಾ ಇಲ್ಲ, ಅದು ಅದು ಟ್ರೀಟ್ಮೆಂಟ್ ವಿಚಾರದಲ್ಲಿರಬಹುದು, ಬೇರೆ ಬೇರೆ ಗಂಭೀರ ಆರೋಪಗಳಿದೆ H C G ಆಸ್ಪತ್ರೆ ಮೇಲೆ, ಕ್ಯಾನ್ಸರ್ ಹಾಸ್ಪಿಟಲ್ ಮೇಲೆ. ಹೀಗಾಗಿ ಇದೀಗ ಈ ಒಂದು ಹಾಸ್ಪಿಟಲ್ನಲ್ಲಿ ತನಿಖೆ ಆರಂಭ ಮಾಡಿದೆ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ. ಪೇಷಂಟ್ಸ್ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಏನಿ ಒಂದು H C G cancer ಆಸ್ಪತ್ರೆ ಪ್ರಖ್ಯಾತವಾದಂಥ ಆಸ್ಪತ್ರೆ ಆಗಿದ್ರೂ ಕೂಡ ಇದರ ಮೇಲೆ ಬೇಕಾದಷ್ಟು ಗಂಭೀರ ಆರೋಪಗಳು ಬರ್ತಾ ಇದೆ. ಅದು ಗುಣಮಟ್ಟದ ಔಷಧಿ ಕೊಡ್ತಾ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿರಬಹುದು, ಟ್ರೀಟ್ಮೆಂಟ್ ಸರಿಯಾಗಿಲ್ಲ ಅನ್ನುವಂಥ ರೀತಿಯಲ್ಲಿ ಇರಬಹುದು. ಇದೀಗ ಇದು ಕೇಳಿಬಂದಂಥ ಹಿನ್ನೆಲೆ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ಇದೀಗ ತನಿಖೆಯನ್ನು ಚುರುಕುಗೊಳಿಸಿರುವಂಥದ್ದು. ಏನಾಗ್ತಾ ಇದೆ ಡೆವಲಪ್ಮೆಂಟ್ಸ್ ಡೀಟೇಲ್ಸ್ ಕೊಡೋದಾದ್ರೆ?
ಯಶವಂತ್, ಕಳೆದ ಎರಡು ದಿನಗಳಿಂದ ಇಡೀ ದೇಶವ್ಯಾಪಿ ಒಂದು ಸದ್ದು ಮಾಡಿದಂತಹ ಏನೋ ಒಂದು ಕ್ಲಿನಿಕಲ್ ಟ್ರಯಲ್ ಎಲ್ಲ ಒಂದ್ ಕಡೆ ಬೆಂಗಳೂರಿನ H C G hospital ಕೂಡ ಇದರಲ್ಲಿ ಶಾಮೀಲಾಗಿದೆ ಅನ್ನೋ ಒಂದು ರೀತಿಯಲ್ಲಿ ಆ ಚರ್ಚೆ ಹೊರಬಿದ್ದಿತ್ತು. ಈ ಹಿನ್ನೆಲೆಯಲ್ಲಿ ಏನೊಂದು ಆ ಅಲ್ಲಿನ ಸಮಿತಿಯ ಅಧ್ಯಕ್ಷರಾದಂತಹ ಕೃಷ್ಣ ಭಟ್ ಅವರು ಏನೋ ಒಂದು ರಾಜ್ಯ ಆರೋಗ್ಯ ಇಲಾಖೆಗೆ ಒಂದು ಪತ್ರ ಬರೀತಾರೆ. ಇತ್ತೀಚೆಗೆ ಏನು ಕ್ಲಿನಿಕಲ್ ಟ್ರಯಲ್ ಹೆಸರಲ್ಲಿ ಆಸ್ಪತ್ರೆಯಲ್ಲಿ ತುಂಬಾ ಗೋಲ್ಮಾಲ್ ಆಗ್ತಿದೆ, ಕೋಟ್ಯಾಂತರ ರೂಪಾಯಿ ಹಣ ದುರುಪಯೋಗ ಆಗ್ತಿದೆ ಅಂತ ಕೂಡ, ಹಾಗೂ ಬಡವರ ಒಂದು ರೀತಿಯಲ್ಲಿ ಅದ್ರ ಮೇಲೆ ಪ್ರಯೋಗ ಮಾಡ್ತಾರೆ, ಬಡ ಬಡವ ರೋಗಿಗಳು ಬರ್ತಾರೆ, ಅವ್ರ ಮೇಲೆ ಟ್ರಯಲ್ ಮಾಡ್ತಾ ಇದ್ದಾರೆ ಅಂತ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಏನು ಕೃಷ್ಣ ಭಟ್ ಅವರು ಆರೋಗ್ಯ ಇಲಾಖೆ ಸಚಿವರಿಗೆ ಪತ್ರ ಬರೆದಿದ್ದಾರೆ. ಆರೋಗ್ಯ ಇಲಾಖೆ ಸಚಿವರು ಕೂಡ ಏನು ಒಂದು ಕೇಂದ್ರಕ್ಕೆ ಪತ್ರ ಬರೀತಾರೆ. ಕೇಂದ್ರ ಆರೋಗ್ಯ ಇಲಾಖೆ ಕೇಂದ್ರ ಆರೋಗ್ಯ ಇಲಾಖೆನೂ ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿ ಇವತ್ತು ಏನು ಒಂದು ಆ ಕೇಂದ್ರ ಆರೋಗ್ಯ ಇಲಾಖೆ ಸಂಬಂಧಪಟ್ಟಂತ ಗುಣಮಟ್ಟ ಔಷಧಿ ನಿಯಂತ್ರಣ ಅಧಿಕಾರಿಗಳು ಇವತ್ತು ಏನು HCG ಆಸ್ಪತ್ರೆಗೆ ಭೇಟಿ ನೀಡಿ ಏನು ಈ ಟ್ರಯಲ್ ಕ್ಲಿನಿಕಲ್ ಟ್ರಯಲ್ ಅಂತ ಏನಿದೆ ಅದನ್ನ ಒಂದ್ ರೀತಿಯಲ್ಲಿ ವರದಿ ಕೊಡೋದಕ್ಕೆ ಮುಂದಾಗಿರುವಂತದ್ದು. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, ಈ ಕ್ಲಿನಿಕಲ್ ಟ್ರಯಲ್ ಅನ್ನೋ ಹೆಸರಲ್ಲಿ ಬಡ ರೋಗಿಗಳಿಗೆ ಒಂದ್ ರೀತಿಯಲ್ಲಿ ಹೊಸ ಹೊಸ ಔಷಧಿಗಳು ಕಂಡಿರ್ತಾರೆ, ಅದನ್ನ ಪ್ರಯೋಗ ಮಾಡಿ ಅಲ್ಲಿ ಸಾವು ನೋವುಗಳು ಸಂಭವಿಸ್ತದೆ ಅಥವಾ ಗಂಭೀರವಾಗಿ ಒಂದ್ ರೀತಿಯಲ್ಲಿ ಚಿಕಿತ್ಸೆ ಸಿಗದಾಗಷ್ಟು ಒಂದ್ ರೀತಿಯಲ್ಲಿ ಗಂಭೀರವಾಗಿ ಒಂದ್ ರೀತಿಯಲ್ಲಿ ಮನನೊಂದು ಇದಾಗಿರ್ತಾರೆ ರೋಗಿಗಳು ಅಂತ ಕೂಡ ಈಗ ವರದಿಯಲ್ಲಿ ಕೊಟ್ಟಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಈಗ ಏನು ಕೇಂದ್ರ ಆರೋಗ್ಯ ಇಲಾಖೆ ವರದಿ ತರಿಸ್ಕೊಳ್ಳೋಕೆ ಮುಂದಾಗಿರುವಂತದ್ದು. ಇನ್ನು ಸುಮಾರು ಒಂದು ಏಳರಿಂದ ಎಂಟು ಜನ ಅಧಿಕಾರಿಗಳು ಏನೊಂದು HCG ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿನ ವಾಸ್ತವಾಂಶ ಪರಿಶೀಲನೆ ಮಾಡಿ ನಂತರ ವರದಿ ಕೊಡೋದು ಕೊಡ್ತಾರೆ. ಸಂತೋಷ್.
Yes, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.